ನಮಸ್ಕಾರ, Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಾಲಾನುಕ್ರಮದಲ್ಲಿ ರಾಜಕುಮಾರರ ಶಸ್ತ್ರಾಭ್ಯಾಸ ಶಿಕ್ಷಣ ಮುಗಿಯಿತು. ಗುರು ದ್ರೋಣಾಚಾರ್ಯರು ತಮ್ಮ ಶಿಷ್ಯರನ್ನೆಲ್ಲ ಭೀಷ್ಮನ ಬಳಿಗೆ ಕರೆದೊಯ್ದು ತರಬೇತಿ ಮುಕ್ತಾಯದ ವಿಷಯವನ್ನು ತಿಳಿಸಿದರು. ರಾಜಕುಮಾರರು ಗಳಿಸಿದ ಪ್ರಾವೀಣ್ಯವನ್ನು ಪರೀಕ್ಷೆ ಮಾಡಲು ಒಂದು ಸ್ಪರ್ಧೆಯನ್ನು ಏರ್ಪಡಿಸೋಣವೆಂದು ಭೀಷ್ಮ ಪಿತಾಮಹ ಸೂಚಿಸಿದ. ದ್ರೋಣನಿಗೆ ತನ್ನ ಶಿಷ್ಯರ ಸಾಮರ್ಥ್ಯದ ಮೇಲೆ ಸಂಪೂರ್ಣ ವಿಶ್ವಾಸವಿತ್ತು. ಅವನು ಸ್ಪರ್ಧೆಗೆ ಒಪ್ಪಿಗೆ ಸೂಚಿಸಿದ. ಸ್ಪರ್ಧೆಯ ದಿನಾಂಕವನ್ನು ನಿಗದಿ ಮಾಡಿದರು. ರಾಜಕುಮಾರರ ಶಸ್ತ್ರವಿದ್ಯಾ ತರಬೇತಿ ಮುಕ್ತಾಯವಾದುದರ ಪ್ರಯುಕ್ತ ಅವರೊಳಗೆ ಸ್ಪರ್ಧೆಯೊಂದು ನಡೆಯುವುದೆಂದು, ಅದನ್ನು ನೋಡಲು ಪ್ರಜಾಜನರಿಗೆಲ್ಲ ಮುಕ್ತ ಪ್ರವೇಶವಿದೆಯೆಂದು ರಾಜಧಾನಿಯಲ್ಲಿ ಡಂಗುರ ಸಾರಲಾಯಿತು. ರಾಜಕುಮಾರರ ಶಸ್ತ್ರಪ್ರಾವೀಣ್ಯ ಸ್ಪರ್ಧೆಯು ಹಸ್ತಿನಾಪುರದ ದೊರೆಗಳ ಆಟದಂಗಳದಲ್ಲಿ ಏರ್ಪಾಟಾಯಿತು. ಆ ದಿನ ಅಲ್ಲಿ ಹಬ್ಬದ ಸಂಭ್ರಮವಿತ್ತು. ದೊರೆ ಧೃತರಾಷ್ಟ್ರ, ತಾತ ಭೀಷ್ಮಾಚಾರ್ಯ, ಪ್ರಧಾನಾಮಾತ್ಯ ವಿದುರ ಹಾಗೂ ಇತರ ಗಣ್ಯರು ವಿಶೇಷ ಆಸನಗಳಲ್ಲಿ ಕುಳಿತಿದ್ದರೆ, ಆಸ್ಥಾನದ ಇನ್ನಿತರ ಅಧಿಕಾರಿಗಳ ಹಾಗೂ ಪಂಡಿತರ ವಿದ್ವಾಂಸರ ಸಮೂಹ ಇನ್ನೊಂದೆಡೆ ಕುಳಿತಿತ್ತು. ನಗರದ ಗಣ್ಯರಿಗೂ ನಾಗರಿಕರಿಗೂ ಆಟದಂಗಳದ ಸುತ್ತಲೂ ಆಸನದ ವ್ಯವಸ್ಥೆ ಮಾಡಲಾಗಿತ್ತು. ಅಂದು ಅಂಗಳದಲ್ಲಿ ಜನ ಕಿಕ್ಕಿರಿದು ತುಂಬಿದ್ದರು. ಸಾಮ್ರಾಜ್ಯದ ಮುಂದಿನ ದೊರೆಗಳಾಗಲಿರುವ ಸಾಹ ಅವರಿಗಿರುವ ಸಾಹಸ ಸಾಮರ್ಥ್ಯಗಳನ್ನು ಪ್ರತ್ಯಕ್ಷವಾಗಿ ನೋಡಲು ಜನರು ನಿರೀಕ್ಷೆ ಸಂಭ್ರಮದಿಂದ ಬಂದಿದ್ದರು. ರಾಜನು ಸೂಚನೆ ಕೊಟ್ಟ ಕೂಡಲೇ ಸ್ಪರ್ಧೆ ಪ್ರಾರಂಭವಾಯಿತು. ಗುರು ದ್ರೋಣನು ಮೊದಲು ಅರ್ಜುನನನ್ನು ಕಣಕ್ಕೆ ಇಳಿಸಿ, ನಿನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸು ಎಂದ. ಅರ್ಜುನನು ತನ್ನ ಬಿಲ್ಲುಗಾರಿಕೆಯ ಸಾಮರ್ಥ್ಯವನ್ನು ಪ್ರದರ್ಶಿಸಿದ. ಮೊದಲಿಗೆ ಸರಳವಾದ ಬಾಣ ಹೊಡೆಯುವ ವಿದ್ಯೆಯನ್ನು ತೋರಿಸಿದ ಆತ ನಂತರ ಭಯಂಕರವಾದ ತನ್ನ ಅಸ್ತ್ರಶಕ್ತಿಯನ್ನು ಪ್ರದರ್ಶಿಸಿದ. ಅವನು ಒಂದು ಬಾಣವನ್ನು ತೆಗೆದು ಭೂಮಿಗೆ ಪ್ರಯೋಗಿಸಿದಾಗ ಅಗ್ನಿಯ ಜ್ವಾಲೆಗಳು ಮೇಲೆದ್ದವು. ಸುತ್ತ ಸೇರಿದ್ದ ಜನರು ಭಯದಿಂದ ತಲ್ಲಣಿಸಿದರು. ಮುಂದಿನ ಕ್ಷಣದಲ್ಲಿ ಅರ್ಜುನನು ಒಂದು ಬಾಣವನ್ನು ಆಕಾಶಕ್ಕೆ ಬಿಟ್ಟ. ಕೂಡಲೇ ಆ ಅಂಗಳದಲ್ಲಿ ಧಾರಾಕಾರವಾಗಿ ಮಳೆ ಸುರಿಯಿತು. ಇದನ್ನು ನೋಡಿ ಜ ಸೇರಿದ್ದ ಜನರೆಲ್ಲ ಪ್ರಚಂಡ ಹರ್ಷೋದ್ಗಾರ ಮಾಡಿದರು. ಅರ್ಜುನನ ಬಗ್ಗೆ ಪ್ರಶಂಸೆಯ ಘೋಷಣೆಗಳು ಮೊಳಗಿದವು. ಅವನು ಪ್ರಸಕ್ತ ಕಾಲದ ಪ್ರಚಂಡ ಸಾಮರ್ಥ್ಯದ ಧನುರ್ವಿದ್ಯಾ ಪ್ರವೀಣನೆಂದು ಎಲ್ಲರೂ ಅಭಿಪ್ರಾಯಪಟ್ಟರು. ಮುಂದಿನ ಪ್ರದರ್ಶನ ಗದಾಯುದ್ಧ ಪ್ರವೀಣರದ್ದು. ಅಲ್ಲಿ ಭೀಮ ಮತ್ತು ದುರ್ಯೋಧನರೆಂಬ ಇಬ್ಬರು ಮಹಾ ಗದಾಯುದ್ಧ ಪ್ರವೀಣರಿದ್ದರು. ಅವರೊಳಗೆ ಪರಸ್ಪರ ಅಸಮಾಧಾನವೂ ಕೋಪತಾಪಗಳೂ ಇದ್ದವು. ಅವರಿಬ್ಬರಲ್ಲಿ ಭೀಮನು ಹೆಚ್ಚು ಶಕ್ತಿಶಾಲಿಯೂ ಹೆಚ್ಚು ನಿಪುಣನೂ ಆಗಿದ್ದ. ಆದ್ದರಿಂದಲೇ ದುರ್ಯೋಧನನಿಗೆ ಭೀಮನೆಂದರೆ ಭಯವಿತ್ತು. ಭೀಮನನ್ನು ಕೊಲ್ಲಿಸುವುದಕ್ಕೆ ದುರ್ಯೋಧನನು ಅನೇಕ ರಹಸ್ಯ ಪ್ರಯತ್ನಗಳನ್ನು ಮಾಡಿದ್ದ. ಒಮ್ಮೆ ಅವನು ಭೀಮನಿಗೆ ವಿಷಾಹಾರವನ್ನು ಉಣಿಸಿದ್ದ. ಅದನ್ನುಂಡು ಮೂರ್ಛೆ ಹೋದ ಭೀಮನನ್ನು ದುರ್ಯೋಧನನ ಕಡೆಯವರು ನೀರಿಗೆ ಎಳೆದು ಹಾಕಿದ್ದರು. ಅವನು ಮುಳುಗುತ್ತಾ ಮುಳುಗುತ್ತಾ ನಾಗಲೋಕವನ್ನು ತಲುಪಿದ. ಅವರಿಗೆ ಅಲ್ಲಿ ಅವನಿಗೆ ಅರೆ ಮಾನುಷ ಸರ್ಪ ಆಕೃತಿಯ ನಾಗದೇವನೊಬ್ಬ ಭೇಟಿಯಾದ. ಅವನು ತನ್ನ ತಾಯಿಯ ಕಡೆಯಿಂದ ತನಗೆ ಅಜ್ಜನಾಗಬೇಕೆಂದು ಭೀಮನಿಗೆ ತಿಳಿಯಿತು. ಭೂಮಿ ಮೇಲಿನ ತನ್ನ ಮೊಮ್ಮಗನನ್ನು ಕಂಡು ಆನಂದ ತುಂದಿಲನಾದ ಆ ನಾಗದೇವನು ನಿನಗೆ ಒಂದು ಸಾವಿರ ಆನೆಗಳ ಶಕ್ತಿಯು ಲಭಿಸಲಿ ಎಂದು ಭೀಮನನ್ನು ಹರಸಿದ. ಹೀಗಾಗಿ ದುರ್ಯೋಧನನ ಕುತಂತ್ರ ಕಾರ್ಯವು ಭೀಮನಿಗೆ ಒಂದು ವರದಾನವೇ ಆಯಿತು. ಆದರೆ ಇದೆಲ್ಲ ದುರ್ಯೋಧನನ ಕುತಂತ್ರದ ಫಲವೆಂದು ಭೀಮನಿಗೆ ತಿಳಿದಿರಲಿಲ್ಲ. ಇಬ್ಬರೊಳಗೆ ಜಗಳ ಆದಾಗಲೆಲ್ಲ ಭೀಮನದೇ ಮೇಲುಗೈ ಆಗುತ್ತಿತ್ತು. ಭೀಮ ದುರ್ಯೋಧನರೊಳಗೆ ಶಕ್ತಿ ನಡೆ ಸ್ಪರ್ಧೆ ನಡೆಯಲಿ ಎಂದು ದ್ರೋಣಾಚಾರ್ಯ ಸನ್ನೆ ಮಾಡಿದ. ಇಬ್ಬರು ದೃಢದೇಹಿಗಳಾದ ರಾಜಕುಮಾರರೊಳಗೆ ಅಣಕು ಗದಾಯುದ್ಧ ಪ್ರಾರಂಭವಾಯಿತು. ಆದರೆ ಅದು ಅಣಕು ಹೋರಾಟವಾಗಿ ಉಳಿಯಲಿಲ್ಲ. ಅವರಿಬ್ಬರು ನಿಜವಾದ ಯುದ್ಧವನ್ನೇ ಮಾಡುತ್ತಿದ್ದಾರೆಂದು, ಪರಸ್ಪರ ಕೊಲ್ಲಲು ಹವಣಿಸುತ್ತಿದ್ದಾರೆಂದು ದ್ರೋಣನಿಗೆ ಕೂಡಲೇ ತಿಳಿಯಿತು. ಅಶ್ವತ್ಥಾಮನು ಇದನ್ನೇ ಗಮನಿಸುತ್ತಿದ್ದ. ಪರಿಸ್ಥಿತಿ ಇನ್ನೇನು ಕೈಮೀರಲಿದೆ ಎಂಬಷ್ಟರಲ್ಲಿ ಅಶ್ವತ್ಥಾಮ ಕಣಕ್ಕೆ ನೆಗೆದು ಅವರಿಬ್ಬರ ಮಧ್ಯೆ ಹೋಗಿ ಹೋರಾಟವನ್ನು ಬಲು ಕಷ್ಟದಿಂದ ನಿಲ್ಲಿಸಿದ. ಮುಂದಿನ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.